ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ಅಂದ್ರೇ ಒಂದು ದೊಡ್ಡ ಸಂಭ್ರಮದ ಹಬ್ಬ ಅಂತಲೇ ಹೇಳ್ಬೋದು. ಕೆಲವೊಂದು ಹಬ್ಬಗಳು ಹೆಣ್ಮಕ್ಳಿಗೆ ಮಾತ್ರ ಸೀಮಿತವಾಗಿರ್ತವೆ, ಆದರೆ ಯುಗಾದಿ ಹಬ್ಬ ಮಾತ್ರ ಹೆಣ್ಮಕ್ಳಿಗೆ ಆಗಲಿ, ಗಂಡು ಮಕ್ಳಿಗೆ ಆಗಲಿ, ಚಿಕ್ಕವ್ರಿಗೆ ಆಗಲಿ, ದೊಡ್ಡವ್ರಿಗೆ ಆಗಲಿ ತುಂಬ ಖುಷಿ ಕೊಡುವ ಹಬ್ಬ, ತುಂಬ ಸಂಭ್ರಮದಿಂದ ಆಚರಣೆ ಮಾಡುವ ಹಬ್ಬ ಅಂದರೆ ಅದು ಯುಗಾದಿ ಹಬ್ಬ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ತುಂಬ ತಲೆನೋವು ಬಂತು. ನನ್ನ ಮಕ್ಳಿಗಿಬ್ಬರಿಗೂ ಬೆಳಗ್ಗೆ ಎಣ್ಣೆ ಸ್ನಾನ ಮಾಡಿಸಿದ್ದೆ. ಚಿಕ್ಕ ಚಿಕ್ಕೋನ್ಗೆ ಬೆಳಗ್ಗೆ ಎಣ್ಣೆ ಹಚ್ಚಬೇಕಾದ್ರೆ ಚಡ್ಡಿ ಏನೂ ಹಾಕಿರಲಿಲ್ಲ, ಚಿಕ್ಕೋನ್ ಬಿಡು ಅಂತ ಹೇಳ್ಬಿಟ್ಟು ನಾವು ಅದೇ ಥರ ಹಚ್ಚಿದ್ವಿ. ಆದರೂ ಬ್ಲರ್ ಮಾಡಿದ್ದೆ, ಆದರೆ ಯೂಟ್ಯೂಬ್ ತೊಗೊಳ್ಳಿಲ್ಲ. ಅದು ನಮಗೆ ಅದು ಗೊತ್ತೇ ಆಗ್ತಾಯಿಲ್ಲ. ಎರಡು ಮೂರು ಸಲ ವಿಡಿಯೋ ಅಪ್ಲೋಡ್ ಮಾಡಿ ಚೆಕ್ ಮಾಡ್ತಾಯಿದ್ನಿ, ಅದು ರೆಡ್ ಮಾರ್ಕ್ ಬರ್ತಾಯಿದೆ. ಮತ್ತು ಲಾಸ್ಟಲ್ಲಿ ಅವರು ಒಂದು ಮೆಸೇಜ್ ಕಳಿಸಿದ್ರು, ಚೈಲ್ಡು ಸೇಫ್ಟಿ ನೋ ಅಂತೇಳ್ಬಿಟ್ಟು. ಆವಾಗ ಮತ್ತೆ ಅದನ್ನ ವಿಡಿಯೋ ಡಿಲೀಟ್ ಮಾಡಿಬಿಟ್ಟು ನೆಕ್ಸ್ಟು ಇದನ್ನ ಹಳೆ ವಿಡಿಯೋನ ಹಾಕ್ತಾ ಇದ್ದೀನಿ.
ಎಲ್ಲ ಮಾಡಿಸಿದ್ಮೇಲೆ ನಾನು ಪೂಜೆಗೆಲ್ಲ ರೆಡಿ ಮಾಡಿದ್ದೆ. ಬೇವು ಬೆಲ್ಲ ಇಟ್ಟು, ದೇವ್ರಿಗೆ ಹೂವು ಎಲ್ಲ ಇಟ್ಟು ನೀಟಾಗೆಲ್ಲ ರೆಡಿ ಮಾಡಿದ್ದೆ. ಈಗ ನಮ್ಮ ಮನೆಯವ್ರ ಕೈಲೇ ಪೂಜೆ ಮಾಡಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ನಮ್ಮ ಕಡೆ ಹಳ್ಳಿ ಕಡೆ ಅಂದರೆ ಗಂಡು ಮಕ್ಕಳೇ ಯುಗಾದಿ ಹಬ್ಬದಲ್ಲಿ ಪೂಜೆ ಮಾಡೋದು. ರೆಗ್ಯುಲರಾಗಿ ನಾವು ಡೈಲಿ ಮಾಡ್ತಾ ಇರ್ತೀವಿ. ಹಬ್ಬಗಳ ಟೈಮಲ್ಲಿ ಗಂಡು ಮಕ್ಕಳು ಮಾಡಿದರೆ ಸಮಾಧಾನ ಅಂತ ಹೇಳ್ಬಿಟ್ಟು ನಾನು ನೀಟಾಗೆಲ್ಲ ರೆಡಿ ಮಾಡಿಬಿಟ್ಟು ನಮ್ಮ ಮನೆಯವ್ರು ಪೂಜೆ ಮಾಡಿದ್ದಾದಮೇಲೆ ಈಗ ಮಹತ್ ಸಹ ಪೂಜೆ ಮಾಡ್ತಾ ಇದ್ದಾನೆ. ಅವ್ನು ಮಾಡಿದ ಮೇಲೆ ನಾನು ಪೂಜೆ ಮಾಡಿದೆ. ಪ್ರತೀಕ್ ಮಲ್ಕೊಂಡಿದ್ದ, ಹಂಗಾಗಿ ಸಮಾಧಾನದಾಗ ಪೂಜೆ ಮಾಡ್ತಾಯಿದ್ವಿ. ಒಂದು ಕಡೆ ಬೇಜಾರಾಗ್ತಿತ್ತು ಅವ್ನು ಮಲ್ಕೊಂಡಿದ್ದಾನೆ ಅಂತ, ಇನ್ನೊಂದು ಕಡೆ ಅವನಿದ್ರೆ ಪೂಜೆ ಮಾಡೋಕ್ಕಾಗ್ತಾಯಿಲ್ಲ. ಅಂದರೆ ದೇವ್ರ ಮನೆಗೆ ಹೋಗಿ ಎಲ್ಲ ಎಳ್ದಾಕೋನು, ಬರೀ ಅವನ ಹತ್ರ ಅರ್ಚಾಡೋದೇ ಆಗ್ತಾಯಿತ್ತು. ಮಲ್ಕೊಂಡಿದ್ದು ಒಂದು ಕಡೆ ಸಮಾಧಾನ ಅನ್ನಿಸ್ತು, ಇನ್ನೊಂದು ಕಡೆ ಅವನು ಎದ್ದಿರಬೇಕಾಗಿತ್ತು ಅಂತ ಅನ್ನಿಸ್ತಾಯಿತ್ತು. ಈಗ ನಾನು ಸಹ ಪೂಜೆ ಮಾಡಿಬಿಟ್ಟು ಮೂರು ಜನ ಬೇವು ಬೆಲ್ಲ ತೊಗೊಂಡ್ವಿ. ಪ್ರತೀಕ್ ಮಲ್ಕೊಂಡಿದ್ದ, ಅದೊಂದು ಸ್ವಲ್ಪ ಬೇಜಾರಾಗ್ತಾಯಿತ್ತು.
ಮಹತ್ವದ ಪೂಜೆ ಆದಮೇಲೆ ನಾನು ಬೇವು ಬೆಲ್ಲ ನೈವೇದ್ಯಕ್ಕೆ ಇಟ್ಟಿದ್ದನ್ನ ಅವನು ತಗೊಂಡು ಇಟ್ಕೊಂಡ್ಬಿಟ್ಟಿದ್ದ. ಮತ್ತು ನಮ್ಮ ಮಮ್ಮಿ ಬೇವು ಬೆಲ್ಲ ಮಿಕ್ಸ್ ಮಾಡಿ ಕೊಡುತ್ತೆ ಅಂತೇಳ್ಬಿಟ್ಟು ಅವನು ನಾನು ಪೂಜೆ ಮಾಡಬೇಕಾದ್ರೆ ನನಗೆ ಗೊತ್ತಿಲ್ಲದಲೇ ತೊಗೊಂಡು ಬೆಲ್ಲ ಆರಿಸ್ಕೊಂಡು ನಿಂತ್ಬಿಟ್ಟಿದ್ದ. ಆವಾಗಲೇ ನಾನು ಪೂಜೆ ಆದಮೇಲೆ ಬೇವು ಬೆಲ್ಲ ಕೊಡೋಣ ಅಂತೇಳ್ಬಿಟ್ಟು ನಾನು ತೊಗೊಂಡ್ರೆ ಅವನು ಮಮ್ಮಿ ನಾನು ಆವಾಗಲೇ ತೊಗೊಂಡಿದ್ನಿ ಅಂತೇಳ್ಬಿಟ್ಟು ಬರೀ ಬೆಲ್ಲ ತೊಗೊಂಡು ಬಾಯಲ್ಲಿ ಹಾಕೊಂಬಿಟ್ಟ. ಬೇವು ಮಿಕ್ಸ್ ಮಾಡಿರೋದು ಕೊಡೋಕ್ಕೋದ್ರೆ ಅವ್ನು ತಿನ್ನಲಿಲ್ಲ. ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟು ನಾನು ಸಹ ತೊಗೊಂಡೆ. ಪ್ರತೀಕ್ ಮಲ್ಕೊಂಡಿದ್ದ, ಅದೊಂದು ಬೇಜಾರಾಯಿತು. ಅವ್ನು ಎದ್ಮೇಲೆ ನಾನು ಸ್ವಲ್ಪ ಬೆಲ್ಲನ ತಿನ್ನಿಸ್ದೆ ಅವನಿಗೆ. ಬೇವು ಬೆಲ್ಲ ತಿಂದು ಸ್ವಲ್ಪ ಹೊತ್ತು ದೇವ್ರ ಮುಂದೆ ಕೂತ್ಕೊಂಡ್ಬಿಟ್ಟು ಈಗ ಅಡುಗೆಗೆ ರೆಡಿ ಮಾಡ್ತಾಯಿದ್ನಿ. ನಾನು ನೈಟೇ ಬೇಳೆ ಹಾಕ್ಬಿಟ್ಟು ಹೂರ್ಣನ ರುಬ್ಬಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನಮ್ಮ ಕಡೆ ಕರ್ಗೆಡ್ಬು ಅಂತ ಮಾಡ್ತೀವಿ, ಒಬ್ಬಟ್ಟು ಕಡಿಮೆ ನಾವು ಮಾಡೋದು, ಕರ್ಗೆಡ್ಬೆ ನಾವು ಮಾಡೋದು. ಈಗ ಕರ್ಗೆಡ್ಬು ಮಾಡೋದಕ್ಕೆ ಹೂರ್ಣನ ಮಿತ್ಕೆ ಮಾಡಿ ಇಡ್ತಾಯಿದ್ನಿ. ಮಿತ್ಕೆ ಮಾಡಿಟ್ಟು ಅದಾದಮೇಲೆ ಎಲೆನ ತೆಗ್ದೆ ನಾನು. ನಾನು ಎಲೆ ತೆಗೆದ್ಮೇಲೆ ಪ್ರತೀಕ್ ಸಹ ಎದ್ದಿದ್ದ, ಅವನ್ನ ಮುಂದೆ ಕೂರಿಸ್ಕೊಂಡ್ಬಿಟ್ಟು ನಾನು ಮಾಡ್ತಾಯಿದ್ನಿ. ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ ಅವನು. ಮುಂದೆ ಕೂರಿಸ್ಕೊಂಡು ಸ್ವಲ್ಪ ಅವನಿಗೆ ಹೂರ್ಣ ಕೊಟ್ಬಿಟ್ಟು ಕೂರಿಸ್ಕೊಂಡಿದ್ದೀನಿ. ನಾನು ಎಲೆ ತೆಗಿತಾಯಿದ್ದೆ, ನಮ್ಮ ಮನೆಯವರು ಮುಚ್ತಾಯಿದ್ರು. ನಮ್ಮ ಮನೆಯವ್ರ ಹಬ್ಬಗಳ ಟೈಮಲ್ಲಿ ಮಾತ್ರ ತುಂಬ ಎಲ್ಪ್ ಮಾಡ್ತಾರೆ.
ಅಷ್ಟೇ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಾರೆ. ಏನೇ ಒಂದು ಕೆಲಸ ಮಾಡಿದರೂ ಅವರು ತುಂಬ ನೀಟಾಗಿ ಶ್ರದ್ಧೆಯಿಂದ ಮಾಡ್ತಾರೆ. ನೋಡಿ, ನಾನು ಎಲೆ ಎಲ್ಲ ತಕ್ಕೊಟ್ಟೆ, ಅವರು ಈಗ ಕಡುಬುನ ಮುಚ್ತಾ ಇದ್ದಾರೆ. ನಮ್ಮ ಮನೆಯವರೆಲ್ಲ ಕಡುಬೆಲ್ಲ ನೀಟಾಗಿ ಮಾಡಿಬಿಟ್ಟು ಅವರು ಪ್ರತೀಕನ್ ಕರ್ಕೊಂಡು ಹೋದ್ರು ಅವರು ಹೊರಗಡೆ. ನಾನೀಗ ಎಣ್ಣೆಗೆ ಹಾಕಿ ತೇಲಿಸ್ತಾ ಇದ್ದೀನಿ. ಒಬ್ಬಟ್ಟು ಸಾಂಬಾರೆಲ್ಲ ನೈಟೇ ಮಾಡಿಟ್ಟಿದ್ದೆ, ಈಗ ಒಗ್ಗರಣೆ ಹಾಕಿಬಿಟ್ಟು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಹೆಸರುಬೇಳೆ ಸಹ ರೆಡಿ ಮಾಡಿಟ್ಟಿದ್ವಿ, ಹಪ್ಪಳ ಸಹ ಈಗ ತೇಲಿಸ್ಬೇಕು. ಹಾಗೆ ತುಪ್ಪ ಸಹ ಇದು ನಾನು ಮನೆಯಲ್ಲೇ ಮಾಡಿದ್ದು, ಹಾಲು ಕಾಯಿಸಿ ಕೆನೆ ತೆಗೆದಿಟ್ಟು ಅದನ್ನ ಎಪ್ಪಾಕಿ ಬೆಣ್ಣೆ ಮಾಡಿ ತುಪ್ಪ ಮಾಡಿದೆ. ಮೊನ್ನೆ ನೈಟ್ ಮಾಡಿದೆ, ಆದರೆ ವೀಡಿಯೋ ಮಾಡ ಮಾಡೋದಕ್ಕೆ ಟೈಮೇ ಆಗಲಿಲ್ಲ. ಕಾಳುಗೊಜ್ಜು ಸಹ ರೆಡಿ ಮಾಡಿ ಇಟ್ಟಿದ್ದೀನಿ, ಹಾಗೆ ಅನ್ನ ಸಹ ಆಗಿದೆ. ಈಗ ಕಡುಬು ಆದರೆ ಊಟಕ್ಕೆ ರೆಡಿ ಆಗುತ್ತೆ. ನೋಡಿ, ಒಂದು ಕಡುಬು ಒಡ್ಕೊಳ್ಳಿಲ್ಲ ನಮ್ಮ ಮನೆಯವ್ರು, ಅಷ್ಟು ನೀಟಾಗಿ ಮಾಡ್ತಾರೆ. ಊಟಕ್ಕೆ ಬಂದರೆ ಈಗ ಹಬ್ಬದೂಟ ಆದರೆ ಈ ರೀತಿ ಇದೆ. ಹೆಸರುಬೇಳೆ, ಹಪ್ಪಳ, ಕಡುಬು. ಕಡುಬಿಗೆ ಕಾಯಲ್ಲಿ ಸಹ ಮಾಡಿದ್ದೆ. ಹಾಗೆ ಅನ್ನ, ಸಾಂಬಾರು, ಕಾಳುಗೊಜ್ಜು, ತುಪ್ಪ. ತುಪ್ಪ ಅಂತೂ ಸುಮಾರು ಒಂದು ಅರ್ಧ ಕೆ ಜಿ ಆಗೋಷ್ಟು ಬಂತು, ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಟೈಮ್ ಬಂದರೆ ಒಂದು ಗಂಟೆ ಆಗಿದೆ. ಈಗ ಊಟಕ್ಕೆ ಕೂತಿದ್ದೀವಿ. ಊರ ಕಡೆ ಆದರೆ ಇನ್ನೂ ಲೇಟ್ ಆಗಿಬಿಡುತ್ತೆ, ಸುಮಾರು ಒಂದು ನಾಲ್ಕು ಗಂಟೆ ಐದು ಗಂಟೆ ಆಗುತ್ತೆ ಅಲ್ಲಿ ಊಟ ಆಗೋಷ್ಟರಲ್ಲಿ. ಮಣೆ ಅಂತ ಮಾಡ್ತೀವಿ. ಮಣೆ ಮಾಡಿದ ಮೇಲೆ ದಾಸಪ್ಪಗಳು ಬಂದು ಪ್ರತಿಯೊಂದು ಮನೆಗೂ ಪೂಜೆ ಮಾಡಿಕೊಂಡು ಹೋದ್ಮೇಲೆ ನಾವು ಊಟ ಅನ್ನೋದು ಮಾಡಬೇಕು. ಆದರೆ ನಾವು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಉಪವಾಸ ಇದ್ದು ಅಡುಗೆ ಮಾಡಿದ್ದು. ಈಗ ಒಂದು ಗಂಟೆಗೆ ನಾವು ಉಪವಾಸನ ಬಿಡ್ತಾಯಿದ್ದೀವಿ. ಈ ವರ್ಷ ಅಂತೂ ತುಂಬಾ ಖುಷಿ ಕೊಡ್ತು ನಮಗೆ ಯುಗಾದಿ ಹಬ್ಬ. ಮಹತ್ತು ಪ್ರತೀಕ್ಗೆ ಗೋಲ್ಡ್ ರಿಂಗು ಗಿಫ್ಟ್ ಕೊಡ್ತಾ ಇದ್ದಾನೆ. ಇದು ಪ್ರತೀಕನ ಬರ್ತಡೇಗೆ ತಂದಿದ್ದು. ಫೆಬ್ರವರಿ ಇಪ್ಪತ್ತಾರಕ್ಕೆ ಪ್ರತೀಕನ ಬರ್ತಡೇ ಇತ್ತು. ಆದರೆ ಬರ್ತಡೇ ಮಾಡಲಿಲ್ಲ, ಪ್ರತೀಕಿಗೆ ಅಮ್ಮ ಆಗಿತ್ತು. ಹಾಗಾಗಿ ನಾವು ಬರ್ತಡೇ ಮಾಡಿರಲಿಲ್ಲ. ಯುಗಾದಿ ಹಬ್ಬಕ್ಕೆ ಇಡೋಣ ಅಂತೇಳ್ಬಿಟ್ಟು ಹಾಗೆ ಎತ್ತಿಟ್ಟಿದ್ದೆ. ಮಹತ್ತು ಅವನೇ ಸ್ವಂತ ಅರ್ನ್ ಮಾಡಿಬಿಟ್ಟು ಗೋಲ್ಡ್ ರಿಂಗ್ ತಂದಿದ್ದಾನೆ. ನಾವು ಜನವರಿ ಇಪ್ಪತ್ತಾರಕ್ಕೆ ಲಾಲ್ಬಾಗ್ಗೆ ಹೋಗಿದ್ವಿ. ಲಾಲ್ಬಾಗಲ್ಲಿ ಬರೋ ಜನಕ್ಕೆಲ್ಲನ ಫ್ಲಾಗ್ ಹಾಕ್ತಾಯಿದ್ರು ಅವತ್ತು ಕೆನ್ನೆಗೆ. ಅವನು ಅದನ್ನ ನೋಡಿಬಿಟ್ಟು ನಾನು ಹಾಕ್ತೀನಿ ಅಂತೇಳ್ಬಿಟ್ಟು ಫ್ಲಾಗ್ ಹಾಕಿ ಅದ್ರ ಅದರಲ್ಲಿ ಬಂದಿರೋ ದುಡ್ಡನ್ನ ಅವನೊಂದು ಉಂಡಿಗೆ ಹಾಕ್ಬಿಟ್ಟು ಮತ್ತೆ ಯಾರಾದರೂ ಕೊಟ್ಟಿರೋ ಅಮೌಂಟ್ ಸಹ ಅವನು ಹಾಗೆ ಇಟ್ಕೊಂಡು ಖರ್ಚು ಮಾಡ್ದಂಗೆ ಪ್ರತೀಕಿಗೆ ಗೋಲ್ಡ್ ರಿಂಗ್ ತಂದಿದ್ದ ಮಹತ್ತು. ಪ್ರತೀಕ್ ಮತ್ತು ಗೋಲ್ಡ್ ಚೈನ್ ಸಹ ಇದು ಮಹತ್ತಿಗೆ ಮಾಡಿಸಿದ್ದಂಥ ಚೈನು. ಆದರೆ ಅವನು ಇಲ್ಲ ನನ್ನ ತಮ್ಮನೇ ಹಾಕೋಬೇಕಂತ ಹೇಳ್ಬಿಟ್ಟು ರಿಂಗ್ ಹಾಕ್ಬಿಟ್ಟು ಬೆರಳಿಗೆ ಕತ್ತಿಗೆ ಗೋಲ್ಡ್ ಚೈನ್ ಹಾಕ್ತಾಯಿದ್ದಾನೆ. ತುಂಬ ಇಷ್ಟಪಡ್ತಾನೆ ಪ್ರತೀಕನ್ನ ಅವನು. ಮತ್ತು ಬಟ್ಟೆ ಸಹ ಅಷ್ಟೇ, ನಾವು ಈಗ ಪ್ರತೀಕನ ಬರ್ತಡೆಗೆ ಮೂರು ಜನಕ್ಕೂ ಒಂದೇ ಥರದ್ದು ಬಟ್ಟೆ ತಂದುಬಿಟ್ಟು ಸ್ಟಿಚ್ ಮಾಡಿಸಿದ್ವಿ. ಆದರೆ ಪ್ರತೀಕನ ಬರ್ತಡೇ ಮಾಡಲಿಲ್ಲ, ಹಂಗಾಗಿ ಅದೇ ಬಟ್ಟೆ ಎತ್ತಿಟ್ಬಿಟ್ಟು ಈಗ ಯುಗಾದಿ ಹಬ್ಬದಲ್ಲಿ ಮೂರು ಜನ ಹಾಕ್ಕೊಂಡಿದ್ದಾರೆ. ಯುಗಾದಿ ಹಬ್ಬಕ್ಕೆ ತಂದಿದ್ದ ಬಟ್ಟೆ ಇನ್ನೂ ಹಾಕ್ಕೊಂಡಿಲ್ಲ. ಊಟ ಎಲ್ಲ ಆದಮೇಲೆ ಸಂಜೆ ಆಗಿತ್ತು. ಕಸ ಹೊಡೆಯೋಣ ಅಂತ ಹೇಳ್ಬಿಟ್ಟು ಪರ್ಕೆ ತಂದರೆ ಪ್ರತೀಕು ನಾನು ಹೊಡಿತೀನಿ ಅಂತ ಹೇಳ್ಬಿಟ್ಟು ನನ್ನ ಕೈಯಲ್ಲಿರೋ ಪದ ಪರ್ಕೆ ಕಿತ್ಕೊಂಡ್ಬಿಟ್ಟು ಓಡಾಡ್ತಾ ಇದ್ದಾನೆ ಆ ಕಡೆ ಈ ಕಡೆ. ಬಂದ ಇಲ್ಲಿ ಫ್ರಿಜ್ ಹತ್ರ ಬಿದ್ದುಬಿಟ್ಟ. ಬಿದ್ದವನು ಅಳ್ಳಿಲ್ಲ, ಹಂಗೆ ಎದ್ದು ಮತ್ತೆ ತೀಟೆ ಮಾಡ್ತಾಯಿದ್ದಾನೆ. ತುಂಬ ತೀಟೆ ಪ್ರತೀಕಂತೂ, ಹಿಡಿಯೋದಕ್ಕೆ ಆಗಲ್ಲ. ನಾವು ಒಂದೊಂದು ಸಲ ಈ ದಿವಾನ್ ಕಟ್ಟಿಗೆ ಒಂದು ವೇಲಲ್ಲಿ ಕಟ್ಟಿಬಿಡ್ತೀವಿ ಅವನ್ನ, ಹಿಡಿಯೋದಕ್ಕಾಗ್ದೇನೆ.
ನಮಸ್ತೆ ಎಲ್ರಿಗೂ. ಊಟ ಆದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಈಗ ಟೈಮ್ ಬಂದು ಸುಮಾರು ಆರೂವರೆ ಆಗಿದೆ. ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಸಮೋಸ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಕರ್ಗೆಡುಬುಗೆ ಮಾಡೋಕ್ಕಂತೇಳ್ಬಿಟ್ಟು ಮೈದಾ ಹಿಟ್ಟು ಸ್ವಲ್ಪ ಜಾಸ್ತಿನೇ ಕಲಸಿದ್ದೆ.
ಹಾಗಾಗಿ ಮಿಕ್ಕಿತ್ತು ಸಮೋಸ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ನಿ. ಮಹತ್ತು ನಾಳೆ ಮಾಡ್ಕೊಡ್ತೀನಿ ಅಂದರೆ ಮಹತ್ ಕೇಳ್ತಾ ಇಲ್ಲ, ತುಂಬ ಹಠ ಮಾಡ್ತಾಯಿದ್ದಾನೆ, ಈಗಲೇ ಬೇಕು ಅಂತೇಳ್ಬಿಟ್ಟು. ಹಂಗಾಗಿ ಈ ಪ್ರತೀಕ್ ಬಿಟ್ಟರೆ ಮಾಡ್ಬೋದು, ಇವ್ನು ಬಿಟ್ಟಿಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಇವನ ಮೇಲೆ ಈಗ ಡಿಪೆಂಡ್ ಆಗುತ್ತೆ ಸಮೋಸ ಮಾಡ್ತೀನೋ ಇಲ್ಲೋ ಅಂತ. ಬನ್ನಿ ನೋಡೋಣ. ಈಗ ಸ್ಟವ್
ಈರುಳ್ಳಿ ಸಮೋಸ ಮಾಡೋದಕ್ಕೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದಾರೆ. ನಮ್ಮ ಮನೆಯವರೇ ಮಾಡ್ತಾಯಿದ್ದಾರೆ. ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಈಗ ಪ್ರತಿ ಕಳೋದ್ರಿಂದ ನಾನೇ ಮಾಡ್ತೀನಿ ಬಿಡಮ್ಮ ಅಂತೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ಖಾರಕ್ಕೆ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಖಾರದ ಪುಡಿ ಆದರೂ ಹಾಕ್ಬೋದು, ಹಸಿರು ಮೆಣಸಿನ್ಕಾಯಿ ಆದರೂ ಹಾಕ್ಬೋದು. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ದಪ್ಪ ಗಾತ್ರದ ಒಂದು ಮೂರು ಈರುಳ್ಳಿ, ಸ್ವಲ್ಪ ಫ್ರೈ ಆದಮೇಲೆ ಒಂದು ಟೊಮೊಟೊ ಹಾಕ್ಕೊಳ್ತಾ ಇದ್ದಾರೆ ಚಿಕ್ಕದಾಗಿ ಕಟ್ ಮಾಡಿ. ಅದಾದಮೇಲೆ ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಧನಿಯಾ ಪೌಡ್ರು, ಒಂದು ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಇಷ್ಟೇ ಹಾಕಿದ್ದು, ಮತ್ತೆ ಏನೂ ಹಾಕಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿದ್ವಿ. ಈಗ ಇದು ಸಮೋಸ ಬೈಂಡಿಂಗಿಗೆ ಒಂದು ಬೌಲಲ್ಲಿ ಒಂದು ಸ್ಪೂನು ಮೈದಾ ಮತ್ತು ಒಂದು ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ, ಓಪನ್ ಆಗಲ್ಲ. ಈಗ ಮೈದಾ ಹಿಟ್ಟಿತ್ತಲ್ವ, ಅದನ್ನ ಈಗ ಚಪಾತಿ ರೀತಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಹಂಗಾಗಿ ಸ್ವಲ್ಪ ತೆಳುವಾಗ್ಬಿಟ್ಟಿತ್ತು, ಲಟ್ಸೋದಕ್ಕೆ ಬರ್ತಾ ಇರಲಿಲ್ಲ. ನನಗೆ ಗೊತ್ತಿಲ್ಲ ಸಮೋಸ ಮಾಡ್ತೀನಿ ಅಂತೇಳ್ಬಿಟ್ಟು. ಸ್ವಲ್ಪ ಅದು ಹೆಚ್ಚಾಗಿರೋದ್ರಿಂದ ನಾನು ಮಹತ್ಗೆ ಸುಮ್ಮನೆ ಹಂಗೆ ಹೇಳಿದೆ, ಸಮೋಸ ಮಾಡ್ಕೊಡ್ತೀನಿ ಸಮೋಸ ಮಾಡ್ಕೊಡ್ತೀನಿ ಅಂತೇಳ್ಬಿಟ್ಟು. ಅವನು ಅದನ್ನೇ ಆಟ ಹಿಡಿದ್ಬಿಟ್ಟ. ಈಗ ನೋಡಿ ಅದು ಲಟ್ಸೋದಕ್ಕೆ ಬರ್ತಾ ಇಲ್ಲ, ಮಡಚ್ಕೊಳ್ತಾ ಇತ್ತು. ಈಗ ಚಪಾತಿ ಥರ ಲಟ್ಟಿಸ್ಕೊಂಡ್ಬಿಟ್ಟು ಒಂದು ಸ್ಟವ್ ಮೇಲೆ ಒಂದು ಹೆಂಚಿಟ್ಕೊಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಒಂದು ಎರಡೆರಡು ಸೆಕೆಂಡ್ ಬಿಸಿ ಮಾಡ್ಕೋಬೇಕಷ್ಟೇ. ಜಾಸ್ತಿ ಬಿಸಿ ಮಾಡಿದ್ವಿ ಅಂದರೆ ಅದು ಗಟ್ಟಿಯಾಗಿಬಿಡುತ್ತೆ, ಹಾರ್ಡಾಗಿಬಿಡುತ್ತೆ, ಸಮೋಸ ಮಾಡೋದಕ್ಕೆ ಬರಲ್ಲ. ಆ ಕಡೆ ಒಂದೆರಡು ಸೆಕೆಂಡು, ಈ ಕಡೆ ಒಂದೆರಡು ಸೆಕೆಂಡು ಬೇಯಿಸ್ಕೊಂಡ್ರೆ ಸಾಕು. ಸ್ಮೂತ್ ಇರಬೇಕು ನೋಡಿ, ಈ ರೀತಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಎಲ್ಲನೂ ಈ ರೀತಿ ಬೇಯಿಸ್ಕೊಂಡ್ಬಿಟ್ಟು ಈಗ ಇದನ್ನ ಕಟ್ ಮಾಡ್ಕೋಬೇಕು. ಮೂಲೆ ಮೂಲೆ ಕ್ರಾಸಾಗಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ತೆಳುವಾಗಿರೋದ್ರಿಂದ ರೌಂಡ್ ಶೇಪ್ ಬರಲೇ ಇಲ್ಲ. ಇದು ಸಮೋಸಕ್ಕೆ ಅಂತಂದರೆ ಸ್ವಲ್ಪ ಚಪಾತಿ ಹಿಟ್ಟನ್ನ ಅದಕ್ಕೆ ಕಲಿಸ್ಕೋಬೇಕು. ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ತೆಳುವಾಗ್ಬಿಡ್ತು ಅಷ್ಟೇ. ಈಗ ನೋಡಿ ನಾಲ್ಕು ಕಡೆ ಈ ರೀತಿ ಕಟ್ ಮಾಡಿಕೊಂಡು ಈಗ ಇದನ್ನ ಸೆಂಟ್ರಲ್ಲಿ ಕಟ್ ಮಾಡ್ಕೋಬೇಕು. ಅದು ಕಟ್ ಮಾಡಿರೋದೇನು ನಾವು ವೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ಲಾಸ್ಟಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಮತ್ತು ಕಾಳುಗೊಜ್ಜಿತ್ತಲ್ವ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದ್ವಿ. ಪೂರಿ ಥರ ಚೆನ್ನಾಗಿತ್ತು ನೋಡಿ. ಈ ಥರ ಸ್ಲೈಸ್ ಥರ ಎಲ್ಲ ಕಟ್ ಮಾಡಿಟ್ಟೆ. ಮತ್ತೆ ಪ್ರತಿ ಕಳೋದಕ್ಕೆ ಸ್ಟಾರ್ಟ್ ಮಾಡ್ದೆ, ಇದು ಆಗೋ ಕೆಲಸ ಅಲ್ಲಮ್ಮ ಅಂತೇಳ್ಬಿಟ್ಟು ನಮ್ಮ ಮನೆಯವರೇ ಮಾಡ್ತಾಯಿದ್ದಾರೆ ನೋಡಿ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನಾವು ಬೇಲ್ಪುರಿಗೆ ಯಾವ ಥರ ನಾವು ಪ್ಯಾಕ್ನ ರೆಡಿ ಮಾಡ್ಕೊಳ್ತೀವೋ ಆ ಥರ ಈ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ನಾವು ಪೇಸ್ಟ್ ಏನು ರೆಡಿ ಮಾಡ್ಕೊಂಡಿದ್ವೋ ಅದು ಅದನ್ನೆಲ್ಲ ನೀಟಾಗಿ ಹಚ್ಕೊಂಡ್ಬಿಟ್ಟು ಈ ಥರ ನೀಟಾಗೆಲ್ಲ ಕ್ಲೋಸ್ ಮಾಡ್ಕೋಬೇಕು. ಈ ಥರ ಸೇಮ್ ನಾವು ಬೇಲ್ಪುರಿಗೆ ಯಾವ ಥರ ಪ್ಯಾಕಿಂಗ್ ಮಾಡ್ಕೊಳ್ತೀವೋ ಅದೇ ಥರನೇ. ಅದಾದಮೇಲೆ ಈಗ ಮಸಾಲೆ, ಈರುಳ್ಳಿದ ಮಸಾಲೆ ಏನಿತ್ತು ಅದನ್ನು ಒಂದೊಂದು ಸ್ಪೂನ್ ಹಾಕ್ಕೊಂಡು ನೀಟಾಗಿ ಮತ್ತು ಆ ಪೇಸ್ಟ್ನ ಹಾಕ್ಕೊಂಡು ನೀಟಾಗಿ ಕ್ಲೋಸ್ ಮಾಡಿಕೊಂಡ್ರೆ ಸಮೋಸ ರೆಡಿ.
ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕಿನ್ನೂ ಆಲೂಗೆಡ್ಡೆ ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ಬೇಡ ಅಂತೇಳ್ಬಿಟ್ಟು ಬರೀ ಈರುಳ್ಳಿದೆ ಹಾಕಿ ಮಾಡಿದ್ವಿ. ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನೋಡಿ, ಈ ಥರ ಎಲ್ಲ ಕಡೆ ಈ ಥರ ಕ್ಲೋಸ್ ಮಾಡಿದರೆ ಎಣ್ಣೆಗೆ ಹಾಕಿದಾಗ ಬಿಚ್ಕೊಳ್ಳೋದಿಲ್ಲ ಅದು. ಈಗ ಬೆಳಗ್ಗೆ ಕಡುಬು ಮಾಡಿದ ಎಣ್ಣೆನೇ ಇತ್ತು, ಅದೇ ಬಾಣಲಿಯಲ್ಲಿ ಸಮೋಸ ಸಹ ಫ್ರೈ ಮಾಡ್ತಾಯಿದ್ದೀನಿ. ನಮ್ಮ ಮಹತ್ಗೆ ಹೇಳಿದ ತಕ್ಷಣ ಆಗಿಬಿಡಬೇಕು, ನಾಳೆ ಮಾಡಿಕೊಡ್ತೀನಿ ಅಂದರು ಅವ್ನು ಕೇಳಲೇ ಇಲ್ಲ. ನನಗೆ ಈಗಲೇ ಬೇಕಂತ ಹೇಳ್ಬಿಟ್ಟು ಅವ್ನು ಊಟ ಮಾಡ್ದಂಗೆ ಕೂತ್ಕೊಂಡ್ಬಿಟ್ಟಿದ್ದ. ಹಾಗಾಗಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ, ಸಮೋಸ ರೆಡಿಯಾಗಿದೆ. ತುಂಬ ಈಸಿ ಮಾಡೋದು. ನಾವು ಯಾವತ್ತೂ ಮಾಡಿರಲಿಲ್ಲ, ಇವತ್ತೇ ಫಸ್ಟ್ ಮಾಡಿದ್ದು. ನೋಡಿ, ಪ್ರತಿಕೂಗ ಅಲ್ಲಿಲ್ಲ, ಆದರೂ ಅವನು ಈ ಥರ ನೋಡಿದಾಗ ನಾನು ತಿನ್ನಬೇಕು ಅಂತ ಹೇಳ್ಬಿಟ್ಟು ಕುಣಿತಾ ಇದ್ದಾನೆ. ಈಗ ನಮ್ಮ ಮನೆಯವ್ರು ಇನ್ನೂ ಮಾಡ್ತಾಯಿದ್ರು, ಅದಾದಮೇಲೆ ಅವರು ಬಂದರು. ಈಗ ಮೂರು ಜನ ತಿಂತಾಯಿದ್ವಿ. ಪ್ರತಿಕುಗೆ ಸ್ವಲ್ಪ ಅದು ಸ್ಲೈಸುಗಳಿದ್ವಲ್ಲ ಕಟ್ ಮಾಡಿರೋದನ್ನ ಅದನ್ನ ಫ್ರೈ ಮಾಡಿದ್ವಿ, ಅದನ್ನ ಒಂದು ಪೀಸ್ ಕೊಟ್ಟಿದ್ವಿ. ಅದನ್ನ ನಲಮ್ತಾ ಕೂತ್ಕೊಂಡಿದ್ದ. ಈ ರೀತಿ ಆಯಿತು ಫ್ರೆಂಡ್ಸ್ ನಮ್ಮ ಮನೆಯ ಯುಗಾದಿ ಹಬ್ಬ. ತುಂಬಾ ಖುಷಿ ಕೊಡ್ತು ಈ ಸರಿ ಹಬ್ಬ ಅಂತೂ. ಪ್ರತಿಕೊಂದು ಬರ್ತಡೇ ಮಾಡಲಿಲ್ಲ ಅಂತ ತುಂಬ ಬೇಜಾರಿತ್ತು. ಆ ಬೇಜಾರು ಯುಗಾದಿ ಹಬ್ಬದಲ್ಲಿ ಹೋಯಿತು, ತುಂಬ ಖುಷಿಯಾಯಿತು. ಅದರಲ್ಲೂ ಮೂರು ಜನ ಒಂದೇ ಥರ ಬಟ್ಟೆ ಹಾಕ್ಕೊಂಡಿದ್ದು ನಮ್ಮ ಮನೆಯಲ್ಲಿ. ಹಾಗೆ ಪ್ರತಿಕುಗೆ ಮಹತ್ ಗಿಫ್ಟ್ ಕೊಟ್ಟಿದ್ದು ತುಂಬ ಖುಷಿ ಕೊಡ್ತು ಈ ವರ್ಷ ಯುಗಾದಿ ಹಬ್ಬ ಅಂತೂ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching.